ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠ ಆಧಾರಿತ ಮೌಲ್ಯಾಂಕನ, ಪ್ರತಿ ಪಾಠದ ನಂತರ ಮಾಡ್ತಕ್ಕಂಥ ಘಟಕ ಪರೀಕ್ಷೆಯ ಅಂಕಗಳನ್ನು ಯಾವ ರೀತಿ ಆನ್ಲೈನ್ನಲ್ಲಿ ನೀವೇ ಸ್ವತಃ ನಿಮ್ಮ ಮೊಬೈಲ್ನಲ್ಲಿ ಎಂಟ್ರಿ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದನ್ನು ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ನಿಮ್ಮ ಗೂಗಲ್ ಕ್ರೋಮಿಗೆ ಹೋಗಬೇಕಾಗುತ್ತೆ. ಗೂಗಲ್ ಕ್ರೋಮಲ್ಲಿ ಸರ್ಚಲ್ಲಿ ನೀವು LBA login ಅಂತ ಹೇಳಿ ಟೈಪ್ ಮಾಡಿ. ಇಲ್ಲಿ ಫಸ್ಟ್ ಕಾಣ್ತಕ್ಕಂಥ ಸೈನ್ ಇನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತೆ. Student Achievement Tracking System Karnataka lesson based assessment ಅಂತ ಬರುತ್ತೆ. ಲಾಗಿನ್ ಆ್ಯಸ್ ಅಂತ ಬರುತ್ತೆ. ಇಲ್ಲಿ ಟೀಚರ್ ಸ್ಯಾಟ್ಸ್ ಯೂಸರ್ ಮತ್ತು ಆಫೀಸ್ DDPI user ಅಂತ ಬರುತ್ತೆ. ಇಲ್ಲಿ ಟೀಚರ್ ಮೇಲೆ ಹಾಗೆಯೇ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆಗಿರಲಿ. ಯೂಸರ್ ನೇಮ್ ಅಂತ ಬರುತ್ತಲ್ಲ, ಅಲ್ಲಿ ನೀವು ನಿಮ್ಮ KJD ನಂಬರನ್ನು ಹಾಕಬೇಕಾಗಿರುತ್ತೆ. ಇಲ್ಲಿ ನಾನು ನನ್ನ KJD ನಂಬರನ್ನು ಹಾಕ್ತಾಯಿದ್ದೀನಿ. KJD ನಂಬರನ್ನು ಹಾಕಿದ ನಂತರ ನೀವು ಇಲ್ಲಿ ಕೆಳಗಡೆ ರೆಡ್ಡಲ್ಲಿ ಕಾಣ್ತಕ್ಕಂಥ ಸೆಂಡ್ OTP ಅಂತ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ಗೆ ಒಂದು OTP ಬಂದಿರುತ್ತೆ. ಸೊ ಆ OTPಯನ್ನು ಎಂಟರ್ ಮಾಡಬೇಕಾಗಿರುತ್ತೆ. OTP ಹಾಕಿ ಎಂಟರ್ ಮಾಡಿದ ನಂತರ ಈ ರೀತಿಯ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ welcome ಅಂತ ಬಂದು ನಿಮ್ಮ ಹೆಸರು ಮತ್ತು ನಿಮ್ಮ ಹುದ್ದೆ ಏನಿರುತ್ತಲ್ಲ ಅದು ಬರುತ್ತೆ. ಸೊ ಇಲ್ಲಿ ಪಕ್ಕದಲ್ಲಿ ಡೇಟು ಮತ್ತು ಟೈಮ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆನಂತರ ಇಲ್ಲಿ ನೀವು ಇಲ್ಲಿ ಮೀಡಿಯಮ್ ಏನಿರುತ್ತಲ್ಲ, ಇಂಗ್ಲೀಷ್ ಅಥವಾ ಕನ್ನಡ ಯಾವುದಾದ್ರೂ ಇಲ್ಲಿ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಕ್ಕಂಥ ಮೂರು ಗೆರೆ ಏನು ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಟೀಚರ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಟೀಚರ್ ಪ್ರೊಫೈಲ್ ನಿಮ್ಮ ಒಂದು ಮಾಹಿತಿ ಏನಿದೆಯಲ್ಲ ಅದು ಸರಿಯಾಗಿದೆಯಾ ಅನ್ನೋದನ್ನು ಫಸ್ಟ್ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹೆಸರು, KJD number, subject, phone number, date of birth ಮತ್ತು ಡೇಟ್ ಆಫ್ ಜಾಯ್ನಿಂಗು, ಡೈಸ್ ಕೋಡು ಎಲ್ಲ ಕೂಡ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ತಾವು ಇದನ್ನು ನೋಡಿ ಒಂದ್ಸಲಿ ಚೆಕ್ ಮಾಡಿ. ಆನಂತರ ಇಲ್ಲಿ ಲೆಸನ್ ಪ್ಲಾನ್ ಅಂತ ಬರುತ್ತೆ. ಲೆಸನ್ ಪ್ಲಾನ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಲೆಸನ್ ಪ್ಲಾನ್ ಕೂಡ ನೀವು ಎಂಟ್ರಿ ಮಾಡ್ಬೋದು. ಆನಂತರ ಇಲ್ಲಿ ಅಸೆಸ್ಮೆಂಟ್ ಅಂತ ಕಾಣುತ್ತಲ್ಲ, ಮೂರನೇ ಆಪ್ಷನ್. ಸೊ ಈ ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಈ ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ನೀವು LBA assessment entry report ಅಂತ ಬರುತ್ತಲ್ಲ, ಇಲ್ಲಿ ಫಸ್ಟ್ ಆಪ್ಷನ್ ಏನು ಕಾಣುತ್ತಲ್ಲ LBA ಅಂತೇಳಿ, LBA ಮೇಲೆ ಕ್ಲಿಕ್ ಮಾಡಿ. ನೋಡಿ, LBA ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕೂಲ್, ಸ್ಕೂಲ್ ಮೀಡಿಯಮ್ ಮತ್ತು ಸ್ಕೂಲ್ ಅಡ್ರೆಸ್ ಮತ್ತು ಸ್ಟ್ಯಾಂಡರ್ಡ್ 1 ಟು 7th, ನಿಮ್ಮ ಶಾಲೆಯ ತರಗತಿ ಏನಿರುತ್ತಲ್ಲ ಅದು ಬರುತ್ತೆ. ಸೊ ಇಲ್ಲಿ ಮೀಡಿಯಮ್ ಅಂತ ಏನು ಕಾಣುತ್ತಲ್ಲ, ಮೀಡಿಯಮ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಶಾಲೆಯ ಮೀಡಿಯಮ್ ಕನ್ನಡ ಇದ್ದರೆ ಕನ್ನಡ ಅಥವಾ ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ಇಂಗ್ಲೀಷ್ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ತರಗತಿ ಕೇಳುತ್ತೆ. ತರಗತಿ ಯಾವ ತರಗತಿಯನ್ನು ಎಂಟ್ರಿ ಮಾಡ್ತಿರ್ತೀರಾ, ಸೊ ಆ ತರಗತಿಯನ್ನು ಇಲ್ಲಿ ನಮೂದಿಸ್ರಿ. ಇಲ್ಲಿ ನಾನಿಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡನ್ನು ಹಾಕ್ತಾಯಿದ್ದೀನಿ. ಆನಂತರ ಇಲ್ಲಿ ಗ್ರೂಪ್ ಅಂತ ಏನು ಬರುತ್ತಲ್ಲ, ಗ್ರೂಪು 1 ಟು ಫಿಫ್ತಿಗೆ ನೀವು ಕನ್ನಡ, ಕನ್ನಡ, ಇಂಗ್ಲೀಷ್ ಅಂತ ಎಂಟ್ರಿ ಮಾಡಬೇಕಾಗಿರುತ್ತೆ. ಆರರಿಂದ ಮೇಲ್ಪಟ್ಟಿರ್ತಕ್ಕಂಥದ್ದು ಕನ್ನಡ, ಕನ್ನಡ, ಇಂಗ್ಲೀಷ್, ಹಿಂದಿ. ಯಾಕಂದರೆ ಆರನೇ ತರಗತಿಯಿಂದ ಹಿಂದಿ ಬರೋದ್ರಿಂದ ಫಸ್ಟ್ ಆಪ್ಷನ್ ತಗೋಬೇಕು. ಇಲ್ಲಿ 1 ಟು ಫಿಫ್ತಿಗೆ ಸೆಕೆಂಡ್ ಆಪ್ಷನನ್ನು ತಗೊಳ್ಳಿ.
ಸೊ ನೆಕ್ಸ್ಟ್ ಇಲ್ಲಿ ಸಬ್ಜೆಕ್ಟ್ ಅಂತ ಬರುತ್ತಲ್ಲ, ಇಲ್ಲಿ ಸಬ್ಜೆಕ್ಟನ್ನು ನಾನು ಮ್ಯಾಥಮೆಟಿಕ್ಸ್ ಅಂತ ತಗೊತಾ ಇದ್ದೀನಿ. ಅನಂತರ ಚಾಪ್ಟರ್ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ 5 ಅಂಕಿಯ ಸಂಖ್ಯೆಗಳೇನು 5 ಡಿಜಿಟ್ ನಂಬರ್ ಏನಿದೆಯಲ್ಲ ಅಲ್ಲಿ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅನಂತರ ಯೂನಿಟ್ ಟೆಸ್ಟ್ ಡೇಟ್, ನೀವು ಯಾವ ದಿನಾಂಕ ಯೂನಿಟ್ ಟೆಸ್ಟನ್ನು ಮಾಡ್ತಿರ್ತೀರ ಆ ದಿನಾಂಕವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ಇಲ್ಲಿ ಸರ್ಚನ್ನು ಕ್ಲಿಕ್ ಮಾಡಿ. ಸರ್ಚನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಈ ರೀತಿ ಬರುತ್ತೆ, ಕ್ಲಾಸ್ 5 ಸಬ್ಜೆಕ್ಟ್ ಅಂತ ಬರುತ್ತೆ. ಆನಂತರ ಚಾಪ್ಟರ್ ಮತ್ತು ಯೂನಿಟ್ ಟೆಸ್ಟ್ ಡೇಟ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗಿದೆ. ಎಂಟರ್ಡ್ 0, 10 ಆಫ್ 0 ಅಂತ ಇದೆ. ಅಂದರೆ 10 ಮಕ್ಕಳಿದ್ದಾರೆ, ಅದರೊಳಗೆ ಎಂಟರ್ ಮಾಡ್ತಕ್ಕಂಥದ್ದು ಇಲ್ಲಿವರೆಗೂ 0 ಇದೆ. ಈಗ ಎಂಟರ್ ಮಾಡಿದರೆ ಅದು ಪ್ಲಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡ್ಬೋದು serial number, SATS ID, name, marks ಮತ್ತು ಗ್ರೇಡ್ ಕೂಡ ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆ. ಇಲ್ಲಿ SATS ID ಆ ಮಗುವಿಂದ ಇರುತ್ತೆ, ನೇಮ್ ಕೂಡ ಇರುತ್ತೆ. ಇಲ್ಲಿ ಮಾರ್ಕ್ಸ್ ಅಂತ ಇರುತ್ತಲ್ಲ, ಮಾರ್ಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಮಾರ್ಕ್ಸ್ ನೀವು 25ಗೆ ಟೋಟಲ್ ಮಾರ್ಕ್ಸ್ ಇರುತ್ತೆ. ಸೊ ಅದಕ್ಕೆ ಎಷ್ಟು ಆ ಮಗು ಅಂಕಗಳನ್ನು ತಗೊಂಡಿದೆ ಅಂತ ಎಂಟ್ರಿ ಮಾಡಬೇಕು. ನಾನು ಇಲ್ಲಿ 24 ಅಂತ ಎಂಟ್ರಿ ಮಾಡಿದ್ದೀನಿ. 24 ಎಂಟ್ರಿ ಮಾಡಿದಾಗ ಇಲ್ಲಿ ಬಲಗಡೆ ನೋಡ್ಬೋದು ನೀವು, ಇಲ್ಲಿ ಗ್ರೇಡ್ಗೆ A+ ಬಂದಿದೆ, ಅಂದರೆ 25ಕ್ಕೆ 24. ಅಥವಾ ಇನ್ನೊಂದು ಮಗುವಿಗೆ ನಾವು ಎಂಟ್ರಿ ಮಾಡಿದಾಗ ಇಲ್ಲಿ 25ಕ್ಕೆ ನಾನು ಇಲ್ಲಿ 18ನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಅದು B+ ಆಗಿ ತೋರಿಸ್ತಾ ಇದೆ. ಅಂದರೆ ಇಲ್ಲಿ 25ಕ್ಕೆ ಎಷ್ಟು ಅಂಕಗಳಿರುತ್ತೆ ಅದು ಗ್ರೇಡಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಲಾಸ್ಟ್ ಆಪ್ಷನ್ ಏನು ಕಾಣುತ್ತಲ್ಲ, ಇಲ್ಲಿ ಸೇವ್ ಅಂತೇಳಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. Are you sure you want to save assessment ಅಂತ ಬರುತ್ತೆ. ನೀವು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ.